ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ನಮ್ಮ ಇವತ್ತಿನ ಒಂದು ಹೊಸ ವಿಡಿಯೋದಲ್ಲಿ ನಮ್ಮ ಅಪ್ಪಾಜಿ ಅಮ್ಮ ಅಂತ ಅಂದರೆ ನಮ್ಮ ಅತ್ತೆ ಮಾವವ್ರದ್ದು wedding anniversary ಇತ್ತು. ಆ ಒಂದು ಸುಂದರ ಕ್ಷಣಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನಮ್ಮ ಅತ್ತಿಗೆ ಅವರು ಬಂದಿದ್ದರು. ಅವ್ರು ಬಂದಾದಮೇಲೆ ಅಪ್ಪಾಜಿ ಹೋಗಿ ಇಲ್ಲಿ ಮುಳ್ಳೂರು ಜಂಕ್ಷನಲ್ಲಿ ಗೋಬಿ ತಗೊಬಂದಿದ್ರು. ಇತ್ತೀಚೆಗೆ ಗೋಬಿಗೆ ಫುಡ್ ಕಲರ್ ಹಾಕ್ತಾನೆ ಇರೋದ್ರಿಂದ ಸ್ವಲ್ಪ ಟೇಸ್ಟ್ ಕಡಿಮೆ ಆಗಿದೆ ಅನ್ನೋದು ಕೆಲವರ ಅಭಿಪ್ರಾಯ. ನಿಮಗೆ ಇದ್ರ ಬಗ್ಗೆ ಏನಂತ ಅನಿಸುತ್ತೆ? ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡೋದನ್ನು ಮರೆಯೋಕೆ. ನಮ್ಮ ಅತ್ತಿಗೆಮ್ಮವರು ಅವರ ಮಮ್ಮಿಗೆ ಹಾಗೆ ಅಪ್ಪಾಜಿಗೆ ಸರ್ಪ್ರೈಸ್ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ದಿಢೀರ್ ಬಂದುಬಿಟ್ಟರು. ಆ ಒಂದು ಕಾರಣಕ್ಕೋಸ್ಕರ ನಾವು ಯಾವುದೇ ರೀತಿ ಡೆಕೋರೇಷನ್ ಆಗಲಿ ಏನು ಪ್ರಿಪ್ರೇಷನ್ ಏನು ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ಅವರು ಸರ್ಪ್ರೈಸ್ ಕೊಡೋಕ್ಕೆ ಬಂದಿದ್ದಲ್ವ, ಆ ಒಂದು ಕಾರಣಕ್ಕೋಸ್ಕರ. ಪರವಾಗಿಲ್ಲ, ಸಿಂಪಲ್ ಆದ್ರೂ ತುಂಬ ಚೆನ್ನಾಗಾಯಿತು. ಹಾಗೆ ಇನ್ನೊಂದು ವಿಚಾರ ನಾನು ಇಲ್ಲಿ ನಿಮಗೆ ಏನು ಹೇಳಬೇಕಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ವಿ, ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು ಅಥವಾ ನಮ್ಮ ಸುತ್ತಮುತ್ತಲಿನ ಒಂದು ಸನ್ನಿವೇಶಗಳನ್ನ ನಾವು ನೋಡ್ತಾ ಇರ್ತೀವಿ. ಅದು ಏನಪ್ಪ ಅಂತ ಅಂದರೆ, ಡೈವರ್ಸ್ಗಳು ತುಂಬ ಅಂದರೆ ತುಂಬ ಹೆಚ್ಚಾಗ್ತಾ ಇದೆ. ಸಿಲ್ಲಿ ಸಿಲ್ಲಿ ಕಾರಣಕ್ಕೋಸ್ಕರ ಡೈವರ್ಸ್ಗಳನ್ನ ತಗೊಳ್ತಾ ಇದ್ದಾರೆ. ನಾವು ನೋಡ್ಬೋದು, ಹೊಂದಾಣಿಕೆ ಆಗಿಲ್ಲ, ನನ್ನ ಬಟ್ಟೆ ತೊಳೆದಿಲ್ಲ, ಮನೇಲಿ ಪಾತ್ರೆ ತೊಳೆದಿಲ್ಲ. ನಿಜವಾಗ್ಲೂ ನಗುನೂ ಬರುತ್ತೆ, ಸ್ವಲ್ಪ ಬೇಜಾರನ್ನು ಆಗುತ್ತೆ. ಯಾಕೆ ಅಂತ ಅಂದರೆ ಈ ಇಷ್ಟೊಂದು ಸಿಲ್ಲಿ ಸಿಲ್ಲಿ ರೀಸನ್ಗೋಸ್ಕರ ಡೈವರ್ಸನ್ನು ಆ ಒಂದು ಹಂತಕ್ಕೆ ತಲುಪ್ತಾರಲ್ಲ, ಆ ಒಂದು ಕಾರಣಕ್ಕೋಸ್ಕರ. ಹಾಗಾದರೆ ಈ ಹಿಂದೆ ಏನು ಡೈವರ್ಸ್ಗಳು ಇರ್ತಿರ್ಲಿಲ್ವಾ ಅಂತ ನಾವು ನೋಡೋದಾದರೆ, ಖಂಡಿತವಾಗ್ಲೂ ಡೈವರ್ಸ್ಗಳು ಇರ್ತಾಯಿತ್ತು, ವಿಚ್ಛೇದನಗಳನ್ನ ತಗೊಳ್ತಾಯಿದ್ರು. ಅಂತಂದರೆ ಆವಾಗ್ಲಿಗೂ ಇವಾಗ್ಲಿಗೂ ತುಂಬ ಅಂದರೆ ತುಂಬ ಜಾಸ್ತಿ ಆಗೋಗಿದೆ. ಎಷ್ಟು ಒಂದು ಬೇಜಾರಾಗುತ್ತೆ ಅಲ್ವಾ? ಯಾಕಂತ ಅಂದರೆ ನಮ್ಮ ಮುಂದಿನ ಪೀಳಿಗೆ ಇನ್ನೆಷ್ಟು ಅಂದರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ಇನ್ನೆಷ್ಟು ಮಟ್ಟಿಗೆ ಇದನ್ನೆಲ್ಲ ಅವ್ರ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನು ಸಹ ನಾವು ಯೋಚನೆ ಮಾಡಬೇಕು. ಅಂಥವರ ಮಧ್ಯದಲ್ಲಿ ನಮ್ಮ ಅಪ್ಪಾಜಿ ಅಮ್ಮವರು ಸುಮಾರು 39ರಿಂದ 40 ವರ್ಷ ಸುದೀರ್ಘ ಪಯಣ ವೈವಾಹಿಕ ಜೀವನವನ್ನು ನಡೆಸ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಲಿಯೋದಿರುತ್ತೆ ಇವ್ರುಗಳನ್ನ ನೋಡಿಕೊಂಡು. ಯಾಕಂತ ಅಂದರೆ ಒಂಥರ ಸ್ಪೆಷಲ್ ಕಪಲ್ಸ್ ಅಂತ ಅನಿಸುತ್ತೆ. ಯಾಕೊತ್ತಾ, ನಾವುಗಳೇನಾದ್ರೂ ಅಂದರೆ ನಮ್ಮ ಜನ್ರೇಷನ್ ಅವರು ನಾವು ಏನು ಮಾಡ್ಬಿಡ್ತೀವಿ ಅಂತ ಅಂದರೆ, ಏನಾದ್ರು ಸಣ್ಣ ಪುಟ್ಟ ವಿಚಾರಕ್ಕೆ ಏನಾದ್ರು ಜಗಳ ಮಾಡ್ಕೊಂಡಾಗ ಒಂದು 2 ದಿವಸ 3 ದಿವಸ ವಾರಗಟ್ಟಲೆ ಮಾತು ಬಿಡೋರನ್ನ ನಾನು ನೋಡಿದ್ದೀನಿ. ಬಟ್ ಇವರಿಬ್ಬರು ಆ ರೀತಿ ಅಲ್ಲ. ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಮೇಲೆ ಏನಾದರೂ ಸುಮ್ಮನೆ ರೇಗಾಡಿದಾಗ ಮಾಡಿದಾಗ ಒಂದು 5ರಿಂದ 10 ನಿಮಿಷ ಅಷ್ಟೇ. ಅದಾದಮೇಲೆ ಅವ್ರು ವಾಪಸ್ಸು ಅವ್ರನ್ನ ಮಾತಾಡಿಸ್ತಾರೆ, ಹೇಮಾ ಹೇಮಾ ಅಂತ ಕರೀತಾರೆ. ಅವರೂ ಅಷ್ಟೇ, ನಮ್ಮಮ್ಮ ಅವ್ರು ಕರೆದ ತಕ್ಷಣ ರಿಯಾಕ್ಟ್ ಮಾಡ್ತಾರೆ, ಅವರಿಗೆ ಏನು ಕರೆದ್ರು ಏನು ಎತ್ತ ಅಂತ ಕೇಳ್ತಾರೆ. ಹಾಗೆ ತುಂಬ ಕಾಳಜಿ ಮಾಡ್ತಾರೆ. ಇವನ್ನೆಲ್ಲ ನೋಡಿದಾಗ ತುಂಬ ಅಂದರೆ ತುಂಬ ಮನಸ್ಸಿಗೆ ಖುಷಿಯಾಗುತ್ತೆ. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಕೆಲವೊಂದು ಗಾದೆ ಮಾತುಗಳನ್ನ ಆಗಲಿ ಅಥವಾ ನುಡಿಮುತ್ತುಗಳು ಅಂತ ಏನು ಬರುತ್ತೆ ಅವನ್ನೆಲ್ಲ ತುಂಬ ಅನುಭವದಿಂದ ಮಾತ್ರ ಅವನ್ನೆಲ್ಲ ಮಾಡಿರ್ತಾರೆ. ನೋಡಿ ಹೇಳಿದ್ದಾರೆ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ. ಎಷ್ಟು ನಿಜವಾದ ಮಾತಲ್ವ. ನೋಡಿ ಇಲ್ಲಿ ಅಪ್ಪ ಅಮ್ಮ, ಅವ್ರ ಮಗ ಮಗಳು, ಅಳಿಯ ಹಾಗೆ ಸೊಸೆ, ಮೊಮ್ಮಕ್ಕಳು. ನಿಜವಾಗ್ಲೂ ಒಂಥರ ಅದ್ಭುತ ಅಂತ ಅನಿಸುತ್ತೆ. ಈ ಒಂದು ಲೈಫ್ ಸ್ಟೈಲ್ ಇದೆಯಲ್ಲ, ನಮ್ಮ ನೆಕ್ಸ್ಟ್ ಜನ್ರೇಷನ್ ಅವರಿಗೆ ಸಿಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಇದು ನೋಡಿದ್ರೆ ನಂಗೊಂಥರ ಅದ್ಭುತ ಅಂತ ಅನಿಸುತ್ತೆ. ತುಂಬ ಮನಸ್ಸಿಗೆ ಮುದ ನೀಡುವಂತಹ ವಿಚಾರ ಅಂತ ಅನಿಸುತ್ತೆ. ನಾವು ಹೋಗುವಾಗ ಏನನ್ನು ಹೊತ್ಕೊಂಡು ಹೋಗೋದಿಲ್ಲ ಅನ್ನೋದು ನನಗಂತೂ ತುಂಬ ಅಂದರೆ ತುಂಬ ಅರಿವಾಗಿದೆ. ಇರೋಷ್ಟು ದಿವಸ ನಮ್ಮವ್ರ ಜೊತೆ ನಾವು ಖುಷಿಯಾಗಿ ಸಮಯನ ಕಳಿಬೇಕು. ಸುಮ್ಮನೆ ಅಲ್ಲಿ ಏನು ರೀಸನ್ನೇ ಇರಲ್ಲ ಸ್ನೇಹಿತರೆ. ಆ ರೀತಿ ಕೆಲವೊಂದು ಸಂಬಂಧಗಳನ್ನ ನಾವು ಮುರ್ಕೊಂಡು ದೂರ ಬಂದುಬಿಟ್ಟಿರ್ತೀವಿ. ಖಂಡಿತವಾಗ್ಲೂ ಅದು ತಪ್ಪು ಅನ್ನೋದು ನನ್ನ ಅನಿಸಿಕೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಏನಾದರೂ ತಪ್ಪು ಮಾಡಿದಾಗ ತಿದ್ದೋಕೆ ಇಂಥ ಹಿರಿಯರು, ಹಾಗೆ ನಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಡೋಕ್ಕೆ ಒಡ ಹುಟ್ಟಿದವರು, ಇವ್ರುಗಳ ಜೊತೆ ಎಲ್ಲ ನಮ್ಮ ಒಂದು ಜೀವನನ ಸಾಗಿಸೋದು ತುಂಬ ಅಂದರೆ ತುಂಬ ಖುಷಿ ಕೊಡುವಂಥ ವಿಚಾರ. ನೀವಿಲ್ಲಿ ನೋಡ್ಬೋದು, ನನ್ನ ಮಗ ಪಾಪ ನನ್ನ ಮಗಂದೇ ಬರ್ತಡೇ ಅಂತ ಅಂದ್ಕೊಬಿಟ್ಟಿದ್ದಾನೆ. ಅವರು ಕೇಕ್ನ ಪೀಸ್ ಮಾಡೋಕ್ಕೆ ಅಂತ ಎತ್ಕೊಂಡೋದ್ರೆ ನಾನು ಹ್ಯಾಪಿ ಬರ್ತಡೇ ಮಾಡಬೇಕು, ಕೊಡಿ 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 ಅಂತ ಅಂದ್ಬಿಟ್ಟು ಓಡೋಯ್ತು ಅವನು ಇಸ್ಕೊಬರೋಕ್ಕೆ.
ಏನು ಬೇಕು ಮಗನೇ? ಏನು ಬೇಕು? ಏನು ಬೇಕು ನಿಂಗೆ? ನಿಂಗೆ ಏನು ಬೇಕು? ಹಾಂ, ಮಿಕ್ಸರ.
ಇಲ್ಲಿ ಯಾರು ಪರ್ಫೆಕ್ಟಾಗಿ ಇರೋರು ಅಂತ ಇರೋದಿಲ್ಲ ಅಲ್ವಾ. ಸಣ್ಣ ಪುಟ್ಟ ತಪ್ಪುಗಳಾಗ್ತಾ ಇರುತ್ತೆ. ಆ ತಪ್ಪುಗಳನ್ನ ಸರಿಪಡಿಸ್ಕೊಂಡು ತಿದ್ಕೊಂಡು ಮುಂದೆ ಸಾಗಬೇಕು. ಯಾಕಂದರೆ ಎಷ್ಟೋ ಜನಕ್ಕೆ ಜೀವನ ಪೂರ್ತಿ ಜೊತೆಯಾಗಿರಬೇಕು ಅನ್ನೋ ಆಸೆ ಇರುತ್ತೆ. ಆ ಆಸೆ ಆದಷ್ಟು ಬೇಗ ನಿರಾಸೆ ಆಗೋಗುತ್ತೆ. ಆ ದೇವರು ಜೊತೆಗಿರೋಕ್ಕಂತೂ ಬಿಡೋದಿಲ್ಲ. ಜೊತೆಗಿರಿ ಅಂತ ಬಿಟ್ಟವರು ಈ ರೀತಿ ಅರ್ಧದಲ್ಲೇ ಬೇರೆ ಆದರೆ ಆ ಒಂದು ಜೀವನಕ್ಕೆ ಅರ್ಥ ಇರೋದಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಹಾಗೆಯೇ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ನ ಮಾಡ್ತಾಯಿದ್ದೀರಾ. 728 ಜನ ನಮ್ಮ ಈ ಒಂದು chaithra Sandeep ಕುಟುಂಬದಕ್ಕೆ ಸದಸ್ಯರಾಗಿದ್ದೀರಾ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದೆ ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.